ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತೀರಲ್ಲ, ಅಂಬೇಡ್ಕರ್ ಪುಸ್ತಕ, ಸಂವಿಧಾನ ಸಂವಿಧಾನ, ಪಾರ್ಲಿಮೆಂಟ್ಗೆ ಹೋದ್ರು ಸಂವಿಧಾನ ಇಟ್ಕೊಂಡು ಹೋದ್ರು, ಇಲ್ಲಿ ನಮ್ಮ ವಿಧಾನಸಭೆಗೆ ಬಂದ್ರು ಅಲ್ಲೂ ಸಂವಿಧಾನ ಇಟ್ಕೊಂಡ್ ಬಂದ್ರಿ. ಚಲವಾದಿ ನಾರಾಯಣ ಸ್ವಾಮಿ ಯಾವ ಪೇಜಲ್ಲಿ, ಕಾರಜೋಳರವ್ರೆ ಯಾವ ಪೇಜಲ್ಲಿ ಈ ಗೂಂಡಾಗಿರಿ ಮಾಡಿ ಅಂತ ಬರ್ದವ್ರೆ ಅಂಬೇಡ್ಕರ್ ಅವ್ರು? ತೋರಿಸಿ. ಬರ್ದವ್ರೆ ಯಾವ ಪುಸ್ತಕ, ಯಾವ ಪೇಜಲ್ಲಿ ಬರ್ದಿದ್ದೀರಾ ತೋರಿಸಿ. ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತೀರಲ್ಲ, ಬರ್ದಿದಾರ? ಈ ಪೊಲೀಸ್ ಸ್ಟೇಷನ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಇರೋದು ಪೊಲೀಸ್ ಸ್ಟೇಷನ್, ನ್ಯಾಯಾಲಯಗಳು, ಜನಪ್ರತಿನಿಧಿ, ನಾವೆಲ್ಲರೂ ಕೂಡ ಇರೋದು. ನಿಮ್ಗೇನಾದ್ರೂ ಅವ್ರು ತಪ್ಪು ಅಂತ ಅನ್ಸಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಾಯ್ತು. ಪೊಲೀಸರು ನ್ಯಾಯ ಕೊಟ್ಟಿಲ್ಲ ನಿಮ್ಮ ಮಂತ್ರಿಗೆ ಅಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದಾಯ್ತು. ಅದು ತಾನೇ ಸಂವಿಧಾನ. ಗೂಂಡಾಗಿರಿ ಮಾಡಿ ಅಂತ ಹೇಳಿದಾರ? ಕೂಡಾಕಿ ಅಂತ ಹೇಳಿದಾರ? ನಿಮಗೆ ದಮ್ಮಿದ್ರೆ ಬನ್ರಿ ಇಲ್ಲಿ, ನಾವೆಲ್ಲರೂ ಬಂದಿದ್ರಿ, ನೀವು ತನ್ನಿ ಸೈನ್ಯನ ಕೂಡಾಕಿ ನೋಡೋಣ. ನಮ್ಮನ್ನ ಕೂಡಾಕ ದಮ್ಮಿದ್ಯಾ ನಿಮ್ಗೆ? ತಾಕತ್ತಿದ್ಯಾ? ಬನ್ನಿ ನೋಡೋಣ. ಆ ದಮ್ಮಿಲ್ಲ ನಿಮ್ಗೆ. ಎಷ್ಟ್ ದಿನ, ಎಷ್ಟು ಇನ್ನಿರೋದೆಷ್ಟು, ಎಷ್ಟು ಅಷ್ಟೇ. ಅದು ಗ್ಯಾರಂಟಿ ಇಲ್ಲ, ಅದು ಗ್ಯಾರಂಟಿ ಇಲ್ಲ. ಯಾವಾಗ ಬಿದ್ದೋತದೋ ಗೊತ್ತಿಲ್ಲ. ನಮಗೆ ಚಾಲೆಂಜ್ ಕೊಡ್ತೀರಲ್ಲ ನೀವು. ಎಷ್ಟು ರಾಜ್ಯದಲ್ಲಿದ್ದೀರಾ ನೀವು ದೇಶದಲ್ಲಿ? ಎಷ್ಟಪ್ಪ? ಎರಡ ಮೂರ? ಅದು ಮೂರೇ. ಇವರು ಇರೋದು ವರ್ಷ ಮೂರೇ, ಮೂರು ರಾಜ್ಯದಲ್ಲಿ ಇದ್ದೀರ. ನಾಮ ಕರೆಕ್ಟಾಗಿ ತಿರುಪತಿ ನಾಮ. ನಾವು ಎಷ್ಟು ರಾಜ್ಯದಲ್ಲಿದ್ದೀರಿ? ನಮಗೆ ಚಾಲೆಂಜ ಇರೋದು? ಅದು ಹೇಳ್ಬಾರ್ದು, ಪುಟ್ಕೋಸಿನ ಬೇಡಲ್ಲ, ಹಾ ಬೇಡ, ತಿರ್ಗಿ ಅದಕ್ಕೊಂದು ಕೇಸ್ ಬೇಡ. ಇರೋದು ಮೂರು, ಅದಕ್ಕೆ ಆವಾಜ್ಗಳು. ಮತ್ತೆ ಅದಕ್ಕೆ ಹೇಳ್ತೀರಾ ಏನ್ ನಾರಾಯಣ ಸ್ವಾಮಿಗೆ ನಾವು ಪದ್ಮಶ್ರೀ ಕೊಡ್ಬೇಕಾಗಿತ್ತ ಅಂತ. ಅಣ್ಣ, ಪದ್ಮಶ್ರೀ ಕೊಡೋ ಜ್ಞಾನ ಬೇಕು ನಿನ್ಗೆ. ಪದ್ಮಶ್ರೀ ಕೇಂದ್ರ ಸರ್ಕಾರ ಕೊಡೋದು, ನಿಮ್ ಕಚಡ ಕಾಂಗ್ರೆಸ್ ಅವರು ಅಲ್ಲ ಕೊಡೋದು. ಕೊಡ್ತಾರ ಕಾಂಗ್ರೆಸ್ ಅವರು? ಕೊಡ್ತಾರನಪ್ಪ, ಅವ್ರಿಗೆ ಯೋಗ್ಯತೆ ಐತೆ ಕೊಡಕ್ಕೆ? ಅಂಬೇಡ್ಕರ್ ಅವ್ರಿಗೆ ಪುಸ್ತಕ ಹಿಡ್ಕೊಂಡು ಎಲ್ಲೋದ್ರು ಬರ್ತಾರೆ ಪುಸ್ತಕ ಹಿಡ್ಕೊಂಡು. ಅದೇನು ಹೇಳಿದ್ರಂತಲ್ಲ, ಅಂಬೇಡ್ಕರ್ನ ಹುಲಿಗಳ ಏನೋ ಹೇಳಿದ್ರಂತ. ಏನು, ನಾವು ಅಂಬೇಡ್ಕರ್ ಸಾಕಿದ ಹುಲಿಗಳು. ಅಪ್ಪ, ಅದೇನೋ ಸಾಕಿದ ಹುಲಿ ಅಂದೆಲ್ಲ, ಹುಲಿ ಬೋನಾಗಿತ್ತೋ ಆಚೆ ಇತ್ತೋ ನನಗೆ ಗೊತ್ತಿಲ್ಲ. ಅಂಬೇಡ್ಕರ್ ತೀರೋದ್ರಲ್ಲ, ದೆಹಲಿಯಲ್ಲಿ ಅವ್ರು ಸತ್ತಾಗ ಅವ್ರಿಗೆ 6 ಅಡಿ 3 ಅಡಿ ಜಾಗ ಕೊಡ್ಲಿಲ್ಲಲ್ಲ ನಿಮ್ ಯೋಗ್ಯತೆಗೆ. ಅವಾಗೆಲ್ಲ ಹೋಗಿತ್ತು ಈ ಹುಲಿಗಳು? ಕಾಂಗ್ರೆಸ್ ಬೋನಲ್ಲಿ ಇದ್ರ ಅವಾಗ. ಅವಾಗ ಯಾರ ಈ ನಕಲಿ ಗಾಂಧಿಗಳಿದ್ರಲ್ಲ, ನಕಲಿ ಗಾಂಧಿಗಳು, ಅವ್ರ ಕಾಲ್ ನೆಕ್ತಾ ಇದ್ರಿ ಅವಾಗೆಲ್ಲ ನೀವು. ನಕಲಿ ಗಾಂಧಿಗಳು, ಅವ್ರ ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ ನಿಮಗೆ, ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ. ಈಗ ಅಂಬೇಡ್ಕರ್ ಪುಸ್ತಕ ಬೇಕು ನಿಮ್ಗೆ, ಅವ್ರ ಕಾಲ್ ಬೇಡ. ಈಗ ಅವ್ರು ಅಂಬೇಡ್ಕರ್ ಪುಸ್ತಕ ಬೇಕು. ಯಾರು ಅಂಬೇಡ್ಕರ್ಗೆ ದ್ರೋಹ ಬಗೆದ್ರೋ, ಯಾರಿಗೆ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ಲಿಲ್ಲೋ, ಅವರ ಸಾವು ಸತ್ತಾಗ ಡೆಲ್ಲಿಯಿಂದ ಬಾಂಬೆಗೆ ಅವರ ಶವವನ್ನ ತರಬೇಕಾದ್ರೆ ಹಣ ಕೊಡ್ಲಿಲ್ಲ ಕಾಂಗ್ರೆಸ್ ಅವರು. ಇವತ್ತು ನಮ್ Dk shivakumar ಹೇಳ್ತಾರೆ, ನಾವು ದೇಣಿಗೆ ಕೊಟ್ಟಿದ್ದೀರಿ 2.5 ಕೋಟಿ. ಎಷ್ಟು? ನ್ಯಾಷನಲ್ ಹೆರಾಲ್ಡ್ಗೆ 2.5 ಕೋಟಿ Dk shivakumar ಅವರು ಸ್ವಂತ 20-25 ಲಕ್ಷ ಕೊಟ್ಟವ್ರೆ ಮದುವೆ ಗಿಫ್ಟ್. ಅವಾಗ ಯಾಕೆ ಅಂಬೇಡ್ಕರ್ ಅವ್ರಿಗೆ 5,000, 5,000, ಕೇವಲ 5,000, 5,000 ರೂಪಾಯಿ ದುಡ್ಡು ನಿಮ್ ಕೊಡಕ್ ಯೋಗ್ಯತೆ ಇಲ್ದವರು ಇವತ್ತು ನ್ಯಾಷನಲ್ ಹೆರಾಲ್ಡ್ಗೆ ಏನ್ ಕೊಟ್ಟಿದ್ದು ಕೊಟ್ಟಿದ್ದೆ. 700 ಕೋಟಿ ಆಸ್ತಿನ 50 ಲಕ್ಷಕ್ಕೆ ಬರ್ಸ್ಕೊಂಬಿಟ್ಟವ್ರೆ. 700 ಕೋಟಿ ಆಸ್ತಿ 50 ಲಕ್ಷಕ್ಕೆ ಬರ್ಸ್ಕೊಂಬಿಟ್ಟವ್ರೆ. ಅಲ್ಲಿ ಕೊಡಕ್ ದುಡ್ಡಿತ್ತು, ಅಂಬೇಡ್ಕರ್ಗೆ ಅವರ ಶವವನ್ನ ತರಕ್ಕೆ ದುಡ್ಡಿರ್ಲಿಲ್ಲ ನಿಮ್ಮ ಹತ್ರ.